ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಯೋಗ ಸಹಕಾರಿಯಾಗಿದೆ ಎಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಆಯುಷ್ ಇಲಾಖೆಯವರ ಸಹಯೋಗದೊಂದಿಗೆ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ವಿಷಯದಡಿ ನಗರದ ಕೆಳಗಿನ ಗೌಡ ಸಮಾಜದಲ್ಲಿ ಶನಿವಾರ ನಡೆದ ಅಂತಾರಾಷ್ಟ್ರೀಯ 11ನೇ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಭಾರತೀಯ ಮೂಲದ ಯೋಗ ವಿಶ್ವದಾದ್ಯಂತ ಪಸರಿಸಿದೆ. ಪ್ರತಿನಿತ್ಯ ಯೋಗ ಮಾಡೋದ್ರಿಂದ ಆರೋಗ್ಯ, ಆಯುಸ್ಸು ಹೆಚ್ಚಾಗಲಿದೆ. ಇದರಿಂದ ಕ್ರಿಯಾಶೀಲತೆ ಮತ್ತು ಚಲನಶೀಲತೆಯಿಂದ ಬದುಕನ್ನು ನಡೆಸಲು ಸಹಕಾರಿಯಾಗಲಿದೆ. ಜೊತೆಗೆ ಮಾನಸಿಕವಾಗಿಯೂ ಕೂಡ ಸದೃಢರಾಗಿರಬಹುದೆಂದು ಡಾಕ್ಟರ್ ಮಂತರ್ ಗೌಡ ಅಭಿಪ್ರಾಯಪಟ್ಟರು. ಇತ್ತೀಚಿನ ದಿನಗಳಲ್ಲಿ ರಕ್ತದೊತ್ತಡ, ಮಧುಮೇಹಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಇದನ್ನು ನಿಯಂತ್ರಿಸಲು ದಿನನಿತ್ಯ ಅರ್ಧ ಗಂಟೆ ಆದರೂ ವ್ಯಾಯಾಮ ಮಾಡೋದ್ರಿಂದ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದೆಂದರು.
ಪೊಲೀಸ್ ವರಿಷ್ಠಾಧಿಕಾರಿಗಳು.
ಶುಭಂ ಕುರು ತ್ವಂ ಕಲ್ಯಾಣಂ. ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ.
ಮುಚ್ಚಿ. ನಿಮ್ಮ ಬೆನ್ನು ಮತ್ತು ಕುತ್ತಿಗೆ ನೇರವಾಗಿರಬೇಕು. ಹಾಗೆ ಎಲ್ಲರೂ ಕೂಡ ನಿಮ್ಮ ಮನಸ್ಸಿನಲ್ಲಿರುವಂತಹ ಸಂಪೂರ್ಣ ಒತ್ತಡವನ್ನು ಹೊರಹಾಕುತ್ತಾ ಬನ್ನಿ. ಹಾಗೆ ನಾವೀಗ ಓಂಕಾರ ಮತ್ತು ಪ್ರಾರ್ಥನೆಯನ್ನ ಹೇಳುವ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಎಲ್ಲರೂ ಕೂಡ ದೀರ್ಘವಾದ ಉಸಿರನ್ನು ತೆಗೆದು ಉಸಿರನ್ನ ಹೊರಹಾಕುತ್ತಾ ಓಂಕಾರವನ್ನು ಉಚ್ಚರಿಸಿ. ಮತ್ತೊಮ್ಮೆ ಎಲ್ಲರೂ ದೀರ್ಘವಾದ ತೆಗೆದುಕೊಳ್ಳಿ. ಉಸಿರನ್ನ ಹೊರಹಾಕುತ್ತಾ ಓಂಕಾರವನ್ನು ಉಚ್ಚರಿಸಿ. ಓ. ಮತ್ತೊಮ್ಮೆ ಎಲ್ಲರೂ ದೀರ್ಘ ಉಸಿರನ್ನ ಹೊರಹಾಕುತ್ತಾ ಓಂಕಾರ ಉಚ್ಚರಿಸಿ. ಓ. ಸಂವದಧ್ವಂ. ಸಂವೋ ಮನಾಂಸಿ ಜಾನತಾಂ. ದೇವಭಾಗಂ ಯಥಾ. ಹಾಗೆ ಎಲ್ಲರೂ ನಿಮ್ಮ ಕೈಗಳನ್ನ ಬೆನ್ನಿನ ಹಿಂಭಾಗದಲ್ಲಿ ಕಟ್ಟಿಕೊಳ್ಳಿ.
ಬಲಗೈ ಮುಷ್ಟಿಯಾಗಿರ್ಬೇಕು ನಿಮ್ಮ ಎಡ. ಭೂನಮನಾಸನ, ಭೂಮಿಗೆ ನಮಸ್ಕರಿಸುವಂಥದ್ದು. ಹಾಗೆ ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಎಲ್ಲರೂ. ಹಾಗೆ ಮತ್ತೊಮ್ಮೆ ಕೈಗಳನ್ನ ನಮಸ್ಕಾರ ಮುದ್ರೆಗೆ. ಕೈಗಳು ಬಿಸಿಯಾದ ಮೇಲೆ ಎಲ್ಲರೂ ಕೂಡ ನಿಮ್ಮ ಕಣ್ಣುಗಳಿಗೆ ಹಾಗೂ ಮುಖಕ್ಕೆ ಬಿಸಿಯಾದ ಶಾಖವನ್ನ ಸ್ಪರ್ಶಿಸುತ್ತಾ ಬನ್ನಿ. ನಂತರ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆದು ನಿಮ್ಮ ಹಸ್ತಗಳನ್ನ ದರ್ಶನವನ್ನು ಮಾಡಿಕೊಳ್ಬೇಕು.
ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಶೈಲಜಾ ಮಾತನಾಡಿ, ಯೋಗ ವ್ಯಾಯಾಮ ಮಾಡುವುದರಿಂದ ಪ್ರತಿನಿತ್ಯ ಚಟುವಟಿಕೆಯಲ್ಲಿ ಇರಲು ಸಾಧ್ಯ. ಆ ನಿಟ್ಟಿನಲ್ಲಿ ಉತ್ತಮ ಆರೋಗ್ಯಕ್ಕೆ ಯೋಗ ಮತ್ತು ವ್ಯಾಯಾಮ ಮಾಡುವುದು ಅತ್ಯಗತ್ಯ ಎಂದರು. ಅಂತಾರಾಷ್ಟ್ರೀಯ 11ನೇ ಯೋಗ ದಿನಾಚರಣೆಗೆ ಸರ್ಕಾರದ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಸರ್ಕಾರೇತರ ಸಂಸ್ಥೆಯ ಪ್ರತಿನಿಧಿಗಳು ಹೀಗೆ ಎಲ್ಲರೂ ಜಿಲ್ಲಾಡಳಿತದ ಜೊತೆಗೆ ಕೈಜೋಡಿಸಿ ಯಶಸ್ಸುಗೊಳಿಸಿದ್ದಾರೆಂದರು. ಯೋಗ ಶಿಕ್ಷಕ ಕೆಕೆ ಮಹೇಶ್ ಕುಮಾರ್ ಮಾತನಾಡಿ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಹಲವು ದಿನಗಳಿಂದ ಯೋಗ ಪೂರ್ವಾಭ್ಯಾಸ ನಡೆಸಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ ಎಂದರು. ನಗರಸಭಾ ಅಧ್ಯಕ್ಷರಾದ ಕಲಾವತಿ, ಉಪಾಧ್ಯಕ್ಷರಾದ ಮಹೇಶ್ ಜೈನಿ, ನಗರಸಭೆ ಸದಸ್ಯರು ಹಾಗೂ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ರಾಜೇಶ್ ಯಲ್ಲಪ್ಪ, ಜಿಲ್ಲಾ ಪಂಚಾಯತ್ ಸಿಇಒ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಹೆಚ್ಚುವರಿ ಜಿಲ್ಲಾಧಿಕಾರಿ ಆರ್ ಐಶ್ವರ್ಯ, ಉಪವಿಭಾಗಾಧಿಕಾರಿ ವಿನಾಯಕ ನರ್ವಾಡೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ದೊಡ್ಡೇಗೌಡ, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಡಾಕ್ಟರ್ ರಾಮಚಂದ್ರ ಕಾಮತ್, ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಹೊರ ಹಾಕುತ್ತಾ ನಿಧಾನವಾಗಿ ಕುತ್ತಿಗೆಯನ್ನು ಬಲಕ್ಕೆ ಬಾಗಿಸಿ, ಉಸಿರನ್ನ ತೆಗೆದುಕೊಳ್ಳುತ್ತಾ ಸಮಸ್ಥಿತಿ. ಹೊರ ಹಾಕುತ್ತಾ ಕುತ್ತಿಗೆಯನ್ನು ಎಡಕ್ಕೆ ಬಾಗಿಸಿ, ಉಸಿರನ್ನ ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬನ್ನಿ. ನಂತರ ಮುಂದಿನ ಒಂದು ಅಭ್ಯಾಸ, ಕುತ್ತಿಗೆಯನ್ನ ಬಲಕ್ಕೆ ಮತ್ತು ಹಿಂಭಾಗದಲ್ಲಿ ನೋಡುವಂತ ಒಂದು ಪ್ರಯತ್ನ ಇರಲಿ. ಹಾಗೆಯೇ ಉಸಿರನ್ನ ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬನ್ನಿ. ಉಸಿರನ್ನ ಹೊರ ಹಾಕುತ್ತಾ ನಿಧಾನವಾಗಿ ಕುತ್ತಿಗೆಯನ್ನ ಎಡಕ್ಕೆ ತಿರುಗಿಸಿ, ಉಸಿರನ್ನ ತೆಗೆದುಕೊಳ್ಳುತ್ತಾ ಸಮಸ್ಥಿತಿ. ಉಸಿರನ್ನ ಹೊರ ಹಾಕುತ್ತಾ ಕುತ್ತಿಗೆಯನ್ನ ಬಲಕ್ಕೆ ತಿರುಗಿಸಿ, ಉಸಿರನ್ನ ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ, ಉಸಿರನ್ನ ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬನ್ನಿ. ನಂತರ ಮುಂದಿನ ಒಂದು ಅಭ್ಯಾಸ, ಕುತ್ತಿಗೆಯನ್ನ ವೃತ್ತಾಕಾರಿಸಬೇಕು. ಹಾಗೆಯೇ ಉಸಿರನ್ನ ತೆಗೆದುಕೊಳ್ಳುತ್ತಾ ನಿಮ್ಮ ಕುತ್ತಿಗೆಯನ್ನ ಬಲದಿಂದ ಮೇಲಕ್ಕೆ ತೆಗೆದುಕೊಂಡು ಹೋಗಿ, ಹಾಗೆಯೇ ನಿಧಾನವಾಗಿ ಎಡದಿಂದ ಉಸಿರನ್ನ ಹಾಕುತ್ತಾ ಕೆಳಗಿಳಿಸಬೇಕು. ಉಸಿರನ್ನ ತೆಗೆದುಕೊಳ್ಳುತ್ತಾ ಬಲದಿಂದ ಮೇಲೆ, ಉಸಿರನ್ನ ಹೊರ ಹಾಕುತ್ತಾ ಎಡದಿಂದ ಕೆಳಗೆ. ಉಸಿರನ್ನ ಮೇಲಕ್ಕೆ ತೆಗೆದುಕೊಂಡು ಹೋಗಿ, ಹಾಗೆಯೇ ಉಸಿರನ್ನ ಹೊರ ಹಾಕುತ್ತಾ ಬಲದಿಂದ ಕೆಳಗೆ.
ಉಸಿರನ್ನ ತೆಗೆದುಕೊಳ್ಳುತ್ತಾ ಎಡದಿಂದ ಮೇಲೆ, ಉಸಿರನ್ನ ಹೊರ ಹಾಕುತ್ತಾ ಬಲದಿಂದ ಕೆಳಗೆ, ಉಸಿರನ್ನ ತೆಗೆದುಕೊಳ್ಳುತ್ತಾ ಎಡದಿಂದ ಮೇಲೆ, ಉಸಿರನ್ನ ಹೊರ ಹಾಕುತ್ತಾ ಬಲದಿಂದ ಕೆಳಗಿಳಿಸಿ. ನಿಮ್ಮ ಹಸ್ತ ಆಕಾಶದ ಕಡೆಗೆ ಮುಖ ಮಾಡಿರಬೇಕು. ಹಾಗೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಹಿಮ್ಮಡಿಗಳನ್ನ ಮೇಲಕ್ಕೆ ಎತ್ತುತ್ತಾ ಬನ್ನಿ. ಇದೇ ಸ್ಥಿತಿಯಲ್ಲಿ ಸಮತೋಲನವನ್ನ ಕಾಯ್ದುಕೊಳ್ಬೇಕು. ಹಾಗೆ ಎಲ್ಲರೂ ಕೂಡ ಸಾಮಾನ್ಯವಾದ ಉಸಿರಾಟವನ್ನ ಅನುಭವಿಸಬೇಕು. ಹಿಮ್ಮಡಿಗಳನ್ನ ಕೆಳಗಿಳಿಸಿ, ಹಾಗೆ ನಿಮ್ಮ ಕೈಗಳನ್ನು ಕೂಡ ನಿಧಾನವಾಗಿ ಕೆಳಗಿಳಿಸುತ್ತಾ ಬನ್ನಿ. ಮುಂದಿನ ಒಂದು ಅಭ್ಯಾಸ ವೃಕ್ಷಾಸನ. ಎಲ್ಲರೂ ಕೂಡ ಮೇಲೆ ಜೋಡಿಸಬೇಕು. ನಮಸ್ಕಾರ ಸ್ಥಿತಿಗೆ ತನ್ನಿ. ಇದೇ ಸ್ಥಿತಿಯಲ್ಲಿ ಎಲ್ಲರೂ ಕೂಡ ಸಮತೋಲನವನ್ನ ಕಾಯ್ದುಕೊಳ್ಬೇಕು. ಹಾಗೆ ಸ್ವಾಭಾವಿಕ ಉಸಿರಾಟ ನಮ್ಮದಾಗಿರ್ಬೇಕು. ಸರಳ ಉಸಿರಾಟ, ಸಹಜ ಉಸಿರಾಟ ಅನುಭವಿಸಬೇಕು. ನಂತರ ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸುತ್ತಾ ಬನ್ನಿ. ಹಾಗೆ ನಿಮ್ಮ ಕಾಲನ್ನು ಕೂಡ ನಿಧಾನವಾಗಿ ಕೆಳಗಿಳಿಸಿ ಸ್ವಲ್ಪ ಕಾಲ ವಿಶ್ರಮಿಸಿ. ಹಾಗೆ ಉಸಿರನ್ನು ಹೊರ ಹಾಕುತ್ತಾ ನಿಧಾನವಾಗಿ ಬೆನ್ನಿನ ಭಾಗದಿಂದ ಎಳೆದು ಮುಂದೆ ಬಾಗುವಂತ ಒಂದು ಪ್ರಯತ್ನವನ್ನು ಮಾಡಿ. ನಿಮ್ಮ ಕೈಗಳನ್ನ ಪಾದದ ಪಕ್ಕದಲ್ಲಿ ಇಟ್ಟುಕೊಳ್ಳುವಂತ ಒಂದು ಪ್ರಯತ್ನ, ಹಾಗೆ ನಿಮ್ಮ ಮೂಗನ್ನ ಅಥವಾ ಹಣೆಯನ್ನ ನಿಮ್ಮ ಮಂಡಿಗಳಿಗೆ ಮುಟ್ಟಿಸುವಂತ ಒಂದು ಪ್ರಯತ್ನವನ್ನ ಮಾಡಿ. ಇದೇ ಸ್ಥಿತಿಯಲ್ಲಿ ಸಮತೋಲನವನ್ನ ಕಾಯ್ದುಕೊಳ್ಳಿ. ಸ್ವಾಭಾವಿಕ ಉಸಿರಾಟ ನಮ್ಮದಾಗಿರಬೇಕು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಬೆನ್ನು ಹಾಗೂ ಕುತ್ತಿಗೆ ಭಾಗವನ್ನ ನಿಧಾನವಾಗಿ ಹಿಂದಕ್ಕೆ ಬಾಗಿಸುತ್ತಾ ಬರಬೇಕು. ಯಾರಿಗಾದ್ರೂ ಕಣ್ಣು ಸುತ್ತುವಂಥದ್ದು, ಕಣ್ಣು ಮಂಜಾಗೋದು, ಹಾಗೆ ತಲೆ ಸುತ್ತುವಂತ ಸಮಸ್ಯೆ ಇದ್ದವರು ಮಾಡ್ತಾ ಇದನ್ನ. ಸ್ವಾಭಾವಿಕ ಉಸಿರಾಟ ನಮ್ಮದಾಗಿರ್ಕೊಳ್ಳಿ. ಹಾಗೆ ನಿಮ್ಮ ಬಲಗಾಲನ್ನ ನಿಮ್ಮ ದೇಹಕ್ಕೆ ನೇರವಾಗಿರುವಂತೆ ಅಡ್ಡ ತಿರುಗಿಸಿ, ಕೈಯಲ್ಲ ಬರೀ ಕಾಲು ಮಾತ್ರ. ಹಾಗೆ ನಿಮ್ಮ ಎಡಗಾಲನ್ನ ಅನುಕೂಲತೆಗೆ ತಕ್ಕಂತೆ ಸ್ವಲ್ಪ ತಿರುಗಿಸಿಕೊಳ್ಳಿ. ನಿಧಾನವಾಗಿ. ಹಾಗೆ ನಿಮ್ಮ ಕೈಗಳಿಂದ ನಿಮ್ಮ ಪಾದವನ್ನ ಮುಟ್ಟಿಸುವಂತ ಒಂದು ಪ್ರಯತ್ನವನ್ನು ಮಾಡಿ. ನಿಮ್ಮ ಎಡಗೈ ನೇರವಾಗಿರಬೇಕು. ಹಾಗೆ ಎಲ್ಲರೂ ಕೂಡ ನಿಮ್ಮ ಎಡಗೈನ ಬೆರಳು ತುದಿಯನ್ನು ಒಂದು ನೋಡುವಂತ ಒಂದು ಪ್ರಯತ್ನ ಮಾಡಿ. ಇದೆ. ಹಾಗೆ ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ಳುತ್ತಾ ಎಲ್ಲರೂ ಮೇಲಕ್ಕೇಳಿ. ನಂತರ ನಿಮ್ಮ ಕಾಲುಗಳನ್ನ ಯಥಾಸ್ಥಿತಿಗೆ ತನ್ನಿ. ಹಾಗೆ ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸಿ ಸ್ವಲ್ಪ ಕಾಲ ವಿಶ್ರಮಿಸಿ.
ನಂತರ ನಿಧಾನವಾಗಿ ಉಸಿರನ್ನ ಹೊರ ಹಾಕುತ್ತಾ ಎಲ್ಲರೂ ಕೂಡ ನಿಮ್ಮ ಎಡಭಾಗಕ್ಕೆ ಸೊಂಟವನ್ನು ಬಾಗಿಸಬೇಕು. ಹಾಗೆ ನಿಮ್ಮ ಎಡಗೈನ ಹಸ್ತವನ್ನ ಬಲಗಾಲಿನ ಎಡಗಾಲಿನ ಪಾದದ ಮೇಲೆ ಇಟ್ಟುಕೊಳ್ಳುವಂತ ಒಂದು ಪ್ರಯತ್ನ ಮಾಡಿ. ಹಾಗೆ ನಿಮ್ಮ ಬಲಗೈ ನೇರವಾಗಿರಲಿ. ಇದೇ ಸ್ಥಿತಿಯಲ್ಲಿ ಸ್ವಾಭಾವಿಕ ಉಸಿರಾಟ ನಮ್ಮದಾಗಿರ್ಬೇಕು. ಹಾಗೆ ಉಸಿರಾಟ ನಮ್ಮದಾಗಿರ್ಬೇಕು ಪ್ರಯತ್ನ. ಮುಂದಿನ ಒಂದು ಅಭ್ಯಾಸ ವಜ್ರಾಸನ. ಹಾಗೆ ನಿಮ್ಮ ಬಲಗಾಲನ್ನ ಮಡಚಿ, ಹಿಂಗಾಲನ್ನು ಕೂಡ ಮಡಚಿ ಹಿಂಬದಿಗೆ ಇಟ್ಟುಕೊಂಡು ಕುಳಿತುಕೊಳ್ಬೇಕು. ನಿಮ್ಮ ಎರಡೂ ಕಾಲಿನ ಹೆಬ್ಬೆರಳುಗಳು ಒಂದಕ್ಕೊಂದು ತಾಗುವಂತಿರಬೇಕು. ಹಾಗೆ ಹಿಮ್ಮಡಿಗಳನ್ನ ಸ್ವಲ್ಪ ಅಗಲ ಮಾಡಿ ಹಿಮ್ಮಡಿಗಳ ಮೇಲೆ ಕುಳಿತುಕೊಳ್ಬೇಕು. ಹಾಗೆ ಎಲ್ಲರೂ ಕೂಡ ಕೈಗಳನ್ನ ಮಂಡಿಗಳ ಮೇಲೆ ಇಟ್ಟು, ಹಾಗೆ ಎಲ್ಲರೂ ಕೂಡ ನಿಧಾನವಾಗಿ ಕಣ್ಣು ಮುಚ್ಚಿ ಸ್ವಲ್ಪ ಕಾಲ ಸಹಜ ಉಸಿರಾಟವನ್ನು ನಡೆಸಬೇಕು. ನಿಧಾನವಾಗಿ ನಿಮ್ಮ ಎಡ ಕೂಡ ಎಡಗಾಲಿನ ಪಾದದ ಮೇಲೆ ಅಥವಾ ಹಿಮ್ಮಡಿಯ ಮೇಲೆ ಇಟ್ಟುಕೊಳ್ಳುವಂತ ಒಂದು ಪ್ರಯತ್ನ ಮಾಡಿ. ಯಾರಿಗೆಲ್ಲ ನಿಮ್ಮ ಕೈಗಳನ್ನ ಮುಟ್ಟಿಸಲು ಸಾಧ್ಯ ಆಗ್ತಾ ಇಲ್ಲ ಅಂತವರು ಕೈಗಳನ್ನ ಸೊಂಟದ ಮೇಲೆ ಇರಿಸಿ. ನಂತರ ನಿಧಾನವಾಗಿ ಉಸಿರುತ್ತಾ ಎಲ್ಲರೂ ಕೂಡ ನಿಮ್ಮ ಸೊಂಟ ಹಾಗೂ ಕುತ್ತಿಗೆ ಭಾಗವನ್ನ ಹಿಂದಕ್ಕೆ ಬಾಗಿಸುವಂಥದ್ದು. ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸಿ ಸ್ವಲ್ಪ ಕಾಲ ಕುಳಿತುಕೊಳ್ಳಿ. ವಜ್ರಾಸನ ಸ್ಥಿತಿಯಲ್ಲಿ ವಿಶ್ರಮಿಸಿ. ಎಲ್ಲರೂ ಕೂಡ ನಿಮ್ಮ ಹಣೆಯನ್ನ ಭೂಮಿಗೆ ಮುಟ್ಟಿಸುವಂತ ಒಂದು ಪ್ರಯತ್ನವನ್ನ ಮಾಡಿ. ಇದೇ ಸ್ಥಿತಿಯಲ್ಲಿ ಸಹಜ ಉಸಿರಾಟ ನಮ್ಮದಾಗಿರ್ಬೇಕು. ಕಿವಿಯ ತನ್ನಿ. ನಿಮ್ಮ ಹಸ್ತ ವಿರುದ್ಧವಾದ ದಿಕ್ಕಿಗೆ ಮುಖ ಮಾಡಿರ್ಬೇಕು. ಹಾಗೆಯೇ ಉಸಿರನ್ನ ಹೊರ ಹಾಕುತ್ತಾ ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸ್ತಾ ಬನ್ನಿ. ಮತ್ತೊಮ್ಮೆ ಪುನರಾವರ್ತಿಸಿ. ನಿಧಾನವಾಗಿ ಮೇಲಕ್ಕೆ ಎತ್ತುತ್ತಾ ಬನ್ನಿ. ನಿಮ್ಮ ಕಿವಿಯ ಪಕ್ಕಕ್ಕೆ ತನ್ನಿ. ಹಾಗೆಯೇ ಉಸಿರನ್ನ ಹೊರ ಹಾಕುತ್ತಾ ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸಬೇಕು. ಮತ್ತೊಮ್ಮೆ ಉಸಿರನ್ನ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಕೈಗಳನ್ನ ಮೇಲಕ್ಕೆ ಎತ್ತಿ ನಿಮ್ಮ ಕಿವಿಯ ಪಕ್ಕಕ್ಕೆ ತನ್ನಿ. ಹಾಗೆ ನಿಧಾನವಾಗಿ ಕೈಗಳನ್ನು ತಿರುಗಿಸಿ ನಿಮ್ಮ ಎರಡೂ ಮೊಣಕೈಗಳನ್ನ ಮಡಿಸಿ ನಿಮ್ಮ ಬೆರಳುಗಳನ್ನ ಭುಜದ ಮೇಲೆ ಇಟ್ಕೊಳ್ಬೇಕು. ಹಾಗೆ ನಿಧಾನವಾಗಿ ನಿಮ್ಮ ಮೊಣಕೈಗಳನ್ನ ಎದೆ ಮುಂಭಾಗಕ್ಕೆ ತನ್ನಿ. ನಂತರ ನಿಧಾನವಾಗಿ ಉಸಿರನ್ನ ತೆಗೆದುಕೊಂಡು ಕೆಳಗಿಳಿಸಿ. ಇದೇ ಅಭ್ಯಾಸವನ್ನ ವಿರುದ್ಧವಾದ ದಿಕ್ಕಿನಲ್ಲಿಯೂ ಕೂಡ ಅಭ್ಯಾಸ ಮಾಡಬೇಕು.
ಹಾಗೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಕೈಗಳನ್ನ ಮೇಲೆ, ಉಸಿರನ್ನ ಹೊರ ಹಾಕುತ್ತಾ ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸಿ, ಉಸಿರನ್ನ ಕೊಡುತ್ತಾ ಕೈಗಳ ಮೇಲೆ, ಉಸಿರನ್ನು ಹೊರ ಹಾಕುತ್ತಾ ನಿಧಾನವಾಗಿ ಕೈಗಳನ್ನ ಕೆಳಗಿಳಿಸಿ, ನಂತರ ನಿಧಾನವಾಗಿ ನಿಮ್ಮ ಕೈ ಎಲ್ಲರೂ ನಿಮ್ಮ ಬಲಭಾಗಕ್ಕೆ ಸೊಂಟವನ್ನು ತಿರುಗಿಸಬೇಕು. ಹಾಗೆಯೇ ಉಸಿರನ್ನು ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬನ್ನಿ. ಉಸಿರನ್ನ ಹೊರ ಹಾಕುತ್ತಾ ನಿಧಾನವಾಗಿ ಎಡಕ್ಕೆ ತಿರುಗಿ, ಉಸಿರನ್ನ ಹೊರ ಹಾಕುತ್ತಾ ಬಲಕ್ಕೆ ತಿರುಗಿ, ಉಸಿರನ್ನು ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬನ್ನಿ. ಉಸಿರನ್ನ ಹೊರ ಹಾಕುತ್ತಾ ಎಡಕ್ಕೆ ತಿರುಗಿ, ಉಸಿರನ್ನು ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬನ್ನಿ. ಉಸಿರನ್ನ ಹೊರ ಹಾಕುತ್ತಾ ಬಲಕ್ಕೆ ತಿರುಗಿ, ಉಸಿರನ್ನು ತೆಗೆದುಕೊಳ್ಳುತ್ತಾ ಸಮಸ್ಥಿತಿಗೆ ಬನ್ನಿ. ಉಸಿರನ್ನ ಹೊರ ಹಾಕುತ್ತಾ ಎಡಕ್ಕೆ ತಿರುಗಿ, ಹಾಗೆ ಉಸಿರನ್ನ ತೆಗೆದುಕೊಳ್ಳುತ್ತಾ ಮೇಲೆ, ಉಸಿರನ್ನ ಹೊರ ಹಾಕುತ್ತಾ ನಿಧಾನವಾಗಿ ಕೂತ್ಕೊಳ್ಳಿ. ಉಸಿರನ್ನ ತೆಗೆದುಕೊಳ್ಳುತ್ತಾ ಮೇಲೆ, ಉಸಿರನ್ನ ಹೊರ ಹಾಕುತ್ತಾ ನಿಧಾನವಾಗಿ ಕೆಳಗೆ ಕೂರುವಂತ ಒಂದು ಪ್ರಯತ್ನ. ಉಸಿರನ್ನ ತೆಗೆದುಕೊಳ್ಳುತ್ತಾ ಹಾಗೆ ನಿಧಾನವಾಗಿ ಉಸಿರನ್ನ ಹೊರ ಹಾಕುತ್ತಾ ನಿಧಾನವಾಗಿ.